ಹಾಂ ಮೇಡಮವ್ರೆ, ಈಗ ನಮಗೆ ಜೀನಿಯಸ್ ಎಜುಕೇಷನ್ ಹುಡುಗರಿಗೆ, ಮಕ್ಕಳಿಗೆ ಭಾಗವಹಿಸ್ತಾ ಇದ್ದಾರಲ್ಲ,
ಹಾಯ್ ಫ್ರೆಂಡ್ಸ್. ಹ್ಞೂ ಅವ್ರದ್ದು ಕ್ವಶನ್ ಪೇಪರ್ಸ್ನ ನಾನು ಇವತ್ತು ರೆಡಿ ಮಾಡ್ತೀನಿ.
ಅವರಿಗೆ ಒಂದು ಯಾವ ಥರ ಇರ್ತೈತೆ ಅಂತ ಅವ್ರಿಗೆ ಒಂದು ಸ್ವಲ್ಪ ಧೈರ್ಯ ಹೇಳ್ಬಿಟ್ರೆ ಪ್ರಿಪೇರ್ ಆಗ್ಬೋದು ಅವರು.
ಹ್ಞೂ ಹೌದು, ಅದಕ್ಕೆ ಅಂತಾನೆ ನಾನು ಕೂಡ ಅದೇ ಪ್ರಕಾರನೇ ಕ್ವಶನ್ ಪೇಪರ್ಸ್ನ ರೆಡಿ ಮಾಡೋಣ ಇವತ್ತು ಅಂತಾನೆ ಅದ್ರ ಪ್ರಿಪ್ರೇಷನ್ಗೆ ಅಂತ ಕೂತಿದ್ದೀನಿ.
ಸಲಹೆಗಳು ಕೊಡಿ.
ಸೊ ಅದಕ್ಕೂ ಬಿಫೋರ್ ನಾನು ಒಂದು ಸ್ವಲ್ಪ ಯಾವ ರೀತಿ ಮಾಡಲ್ ಕ್ವಶನ್ ಪೇಪರ್ಸ್ನ ರೆಡಿ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಬಿಡ್ತೀನಿ, ಮಾಡಲ್ ಕ್ವಶನ್ ಪೇಪರ್ಸ್ ಹೇಗಿರುತ್ತೆ ಅಂತ. ಯಾಕೆಂತಂದರೆ ನಾವು ಆಲ್ರೆಡಿ ಈ ಚಾಂಪಿಯನ್ಶಿಪ್ಪಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಯಾವಾಗ? ಟೂ ತೌಸಂಡ್ ಏಯ್ಟೀನಲ್ಲಿ Genius Kids tenth national level abacus and Vedic math championship two thousand eighteen ಅಂತ ಇದೆ. ಸೊ ಈಗ ನಡೀತಾ ಇರೋದು ಫೋರ್ಟೀನ್ತ್. ಇದು ಟೆಂತ್ ನ್ಯಾಷನಲ್ ಲೆವೆಲಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿದ್ದು. ಈಗ ನಡೀತಾ ಇರೋದು fourteenth national level abacus championship. So ಇದರಲ್ಲಿ ಪ್ಲೇ ಕ್ಯಾಟ್ ಒನ್ ಅಂತ ಇದೆ. ಸೊ ಪ್ಲೇ ಕ್ಯಾಟ್ ಅಂತ ಅಂದರೆ ನಮಗೆ ಈ ರೀತಿ ಇರುತ್ತೆ ಬುಕ್ಸ್ ಎಲ್ಲ ಅದು ಕೂಡ. ಪ್ಲೇ ಕ್ಯಾಟ್ ಇದು. ಇದ್ರ ಇದು ಫಸ್ಟ್ ಅಲ್ಲ, ಇದು ಇಲ್ಲಿ ಫಸ್ಟ್ ಬಂದರೆ ಪ್ಲೇ ಕ್ಯಾಟ್ ಒನ್ ಅಂತ, ಸೆಕೆಂಡು, ಥರ್ಡ್, ಇದರಲ್ಲಿ ಥರ್ಡ್ ತ್ರೀ ಲೆವೆಲ್ ಬರುತ್ತೆ. ಅದೇ ರೀತಿ ಸ್ಕೂಲ್ ಕ್ಯಾಟ್ ಅಂತ ಬರುತ್ತೆ. ಇದು ಸ್ಕೂಲ್ ಕ್ಯಾಟಲ್ಲಿ ಇದರಲ್ಲೂ ಕೂಡ ಒನ್ ಟೂ ತ್ರೀ ಅಂತ ಅಪ್ ಟು ನೈನ್ ಲೆವೆಲ್ವರೆಗೂ ಕೂಡ ಬರುತ್ತೆ. ಸೊ ಇಲ್ಲಿ ಥರ್ಡ್ ಲೆವೆಲ್ವರೆಗೂ ಇರೋ ಮಕ್ಕಳಿಗೆ ಯಾವ ರೀತಿ ಕ್ವಶನ್ ಪೇಪರ್ಸ್ ಇರುತ್ತೆ ಆ್ಯಂಡ್ ಸ್ಕೂಲ್ ಕ್ಯಾಟಿಗೆ ಇರೋ ಮಕ್ಕಳಿಗೆ ಯಾವ ರೀತಿ ಕ್ವಶನ್ ಪೇಪರ್ಸ್ ಇರುತ್ತೆ, ಅದನ್ನು ನಾನಿಲ್ಲಿ ರೆಡಿ ಮಾಡ್ತಾ ಇದ್ದೀನಿ ಇವ್ರ ಪ್ರಕಾರನೇ. ಸೊ ನಾವು ಪಾರ್ಟಿಸಿಪೇಟ್ ಮಾಡಿದಾಗ ನಮಗೆ ಅಂತ ಒಂದು ಕಾಪೀಸ್ ಕೊಟ್ಟಿದ್ದರು, ಟೀಚರ್ಸ್ ಕಾಪಿ. ಸೊ ಅದನ್ನು ನಾನು ಕಲೆಕ್ಟ್ ಮಾಡಿ ಹಾಗೆ ಎತ್ತಿಟ್ಕೊಂಡಿದ್ದೀನಿ, ಫ್ಯೂಚರಲ್ಲಿ ಬೇಕಾಗುತ್ತೆ ಅಂತ. ಅದ್ರ ಪ್ರಕಾರನೇ ನೋಡ್ತಾ ಹೋಗೋಣ. ಸೊ ಈಗ ನೋಡಿ, ಪ್ಲೇ ಕ್ಯಾಟ್ ಒನ್ ಇರೋ ಮಕ್ಕಳಿಗೆ ಇದೇ ಇರಲ್ಲ, ಜಸ್ಟ್ ಕ್ವಶನ್ ಪೇಪರ್ ಮಾಡೆಲ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ.
ಬಟ್ ಇವೇ ಇರೋದಿಲ್ಲ, ಇದು ಮಾಡಲ್ ಕ್ವಶನ್ ಪೇಪರು. ಹ್ಞೂ ಹ್ಞೂ
Play cat one with answers ಕೊಟ್ಟಿದ್ದಾರೆ. ಇಲ್ಲಿ ಐಡೆಂಟಿಫೈ the beads ಅಂತ ಕೊಟ್ಟಿದ್ದಾರೆ. ಸೆಕ್ಷನ್ ಒನ್ ಇರುತ್ತೆ. ಸೆಕ್ಷನ್ ಒನ್ಗೆ ಟೈಮಿಂಗ್ಸ್ ಬಂದ್ಬಿಟ್ಟು ಫಿಫ್ಟೀನ್ ಮಿನಿಟ್ಸ್ ಇರುತ್ತೆ. ಫಿಫ್ಟೀನ್ ಮಿನಿಟ್ಸ್ಗೆ ಏನು ಮಾಡಬೇಕು ಅಂತಂದರೆ ಐಡೆಂಟಿಫೈ the beads ಅಂತ ಕೊಟ್ಟಿದ್ದಾರೆ. ಐಡೆಂಟಿಫೈ the beads ಅಂತ ಅಂದರೆ ಇಲ್ಲಿ ನೋಡಿ, ಈ ರೀತಿ ಬೀಡ್ಸ್ನ ಅವರೇ ಆಲ್ರೆಡಿ ಡ್ರಾ ಮಾಡಿ ಕೊಟ್ಟಿರ್ತಾರೆ ಕ್ವಶನ್ ಪೇಪರಲ್ಲಿ. ಇದನ್ನು ಐಡೆಂಟಿಫೈ ಮಾಡಿ ಇಲ್ಲಿ ಆನ್ಸರ್ಸ್ನ ಫಿಲ್ ಮಾಡೋದು. ಇದು ನಮಗೆ ಎಕ್ಸಾಮ್ ಪೇಪರ್ ಅಂದರೆ ಯಾವ ಥರ ಎಕ್ಸಾಮ್ ಪೇಪರ್, ಡೈಲಿ ನಡೆಯುವಂಥ ಎಕ್ಸಾಮ್ ಪೇಪರ್ಸ್ ನಾವು ಕೊಡೋದು. ಬಟ್ ಅಲ್ಲಿ ಕ್ವಶನ್ ಪೇಪರ್ಸ್ ಬೇರೆ ಥರನೇ ಇರುತ್ತೆ. ಈ ಥರ ಆನ್ಸರ್ಸು. ಅದ್ರ ನೆಕ್ಸ್ಟ್ ಇವೆರಡನ್ನು ಕೂಡ ಮಾಡಬೇಕು. ಇಲ್ಲಿ draw the beads for the given numbers ಅಂತ ಕೊಟ್ಟಿದ್ದಾರೆ. ಅಂದರೆ ಗಿವನ್ ನಂಬರ್ಸ್ ಏನಾದರೂ ಕೊಟ್ಟಿರ್ತಾರೆ, ಇಲ್ಲಿ ಜಸ್ಟ್ ಶೋ ಆಫ್ ಮಾಡಿರ್ತಾರೆ. ಒಂದು ನಿಮಿಷ, ಅದಕ್ಕೆ ತೋರಿಸ್ಬಿಡ್ತೀನಿ. ಪ್ಲೇ ಕ್ಯಾಟ್ ಟು
Play cat two.
S ಇಲ್ಲಿದೆ ನೋಡಿ. ಇದು ಐಡೆಂಟಿಫೈ the beads. ಇದನ್ನ ಐಡೆಂಟಿಫೈ ಮಾಡಿ ಬರೆಯೋದು. ಇದನ್ನ ಈ ರೀತಿ ರಾಡ್ಸ್ ಎಲ್ಲ ಕೊಟ್ಟಿರ್ತಾರೆ, ಇಲ್ಲಿ ನಂಬರ್ಸ್ ಕೊಟ್ಟಿರ್ತಾರೆ, ಇದಕ್ಕೆ ಡ್ರಾ ಮಾಡೋದು. ಇನ್ನು five questions, draw the beads for the given numbers ಅಂತ ಕೊಟ್ಟಿದ್ದಾರೆ. ಈ ರೀತಿ ಇವೆರಡಕ್ಕೆ ಫಿಫ್ಟೀನ್ ಮಿನಿಟ್ಸ್. ಇದನ್ನ ಮಕ್ಕಳು ಫೈವ್ ಮಿನಿಟ್ಸಲ್ಲಿನೇ ಮುಗಿಸ್ಬಿಡ್ತಾರೆ.
ಸೊ ಅದಾಗಿದ ನಂತರ ನೆಕ್ಸ್ಟ್ ಸೆಕ್ಷನ್ ತ್ರೀನಲ್ಲಿ ಇರೋದು ಫಿಫ್ಟೀನ್ ಮಿನಿಟ್ಸು. ಇಲ್ಲಿ ಬಂದ್ಬಿಟ್ಟು ಎಷ್ಟು ಸಮ್ಸ್ ಇದೆ? ಎಲ್ಲದು ವಿತ್ ಅಬ್ಯಾಕಸ್ ಫಾರ್ಟಿ ಸಮ್ಸ್ ಇದೆ. Ten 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 forty sums ಇದೆ. ಇದಿಷ್ಟು ಕಂಪ್ಲೀಟ್ ಆಗಿ ಪ್ಲೇ ಕ್ಯಾಟ್ ಒನ್ ಮಕ್ಕಳಿಗೆ ಇರುವಂಥ ಕ್ವಶನ್ ಪೇಪರ್ಸು.
ಹ್ಞೂ ಹ್ಞೂ ಇದಿಷ್ಟು ten, twenty, thirty, forty forty plus ಅದೊಂದು
ಇದ್ರ ಬೇಸಿಸ್ ಮೇಲೆ ನಾವು ಈಗ ಮಕ್ಕಳಿಗೆ ten thirty forty ಇದಿಷ್ಟು ಬೇಸ್ ಮೇಲೆ. ಇದೊಂದು ಟೆನ್ ಅಂದರೆ ಇದೊಂದು ಫೈವ್, ಇದೊಂದು ಫೈವ್, ಅದಕ್ಕೆ ಫಿಫ್ಟೀನ್ ಮಿನಿಟ್ಸ್ ಆರಾಮಾಗಿ ಮಾಡ್ತಾರೆ.
ಟೆನ್. ಹ್ಞೂ ಹ್ಞೂ ಹ್ಞೂ
ಈಗ ನನ್ನ ಮಗನೇ ಮಾಡಿದ್ದು ತರ್ಟಿ ಸಮ್ಸ್, ಅದು ಕೂಡ ದೊಡ್ಡ ಕೊಟ್ಟಿತ್ತು.
ಹ್ಞೂ
ಇದೆಲ್ಲ ತುಂಬ ಚಿಕ್ಕವಿದೆ.
ಹ್ಞೂ
ಹ್ಞೂ ಅಷ್ಟು ಚಿಕ್ಕದು ಫೈವ್ ಮಿನಿಟ್ಸಲ್ಲಿ, ಫಿಫ್ಟೀನ್ ಮಿನಿಟ್ಸಲ್ಲಿ.
ಅಂದೆ
ಸೊ ಇದು ಟೋಟಲ್ ಆಗಿ ಇದು ಪ್ಲೇಕ್ಯಾಟ್ ಒನ್ ಇಲ್ಲಿ ಇರುವಂಥ ಮಕ್ಕಳದ್ದು ಕ್ವಶನ್ ಪೇಪರ್.
ಆರಾಮಾಗಿ ಮಾಡ್ಬೋದು ಮಕ್ಕಳು.
ಇದರ ಬೇಸಿಸ್ ಮೇಲೆ ನಾವು ಮಕ್ಕಳನ್ನ ಇವಾಗ ಪ್ರಿಪೇರ್ ಮಾಡಿದ್ದೀವಿ. ಆಲ್ರೆಡಿ ಎಲ್ಲರೂ ಕೂಡ ರೆಡಿ ಇದ್ದಾರೆ.
ಅವ್ರ ಮನೆ
ನೆಕ್ಸ್ಟ್ ಮಾಡುವಾಗ ಈ ರೀತಿ ಫಾರ್ಟಿ ರೋಸ್ನ ಫಾರ್ಟಿ ಬಿಟ್ಟು ಫಿಫ್ಟಿವರೆಗೂ ಕೂಡ ಟೈಮ್ ಕೊಟ್ಬಿಟ್ಟು ನೀವು ಮಾಡಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಮಕ್ಕಳು ಕೂಡ.
ಟೈಮ್ ಹೆಚ್ಚು ಮಾಡೋದು. ಪ್ಲೇಕೆಟ್ ಒಂದು ಮಕ್ಕಳಿಗೆ ವಿದೌಟ್ ಇರಲ್ಲ, ಓನ್ಲಿ ವಿತ್.
ವಿದೌಟ್ ಇಲ್ಲ, ಹ್ಞೂ ವಿತ್ ಅಬ್ಯಾಕಸ್ ಅಷ್ಟೇ.
ಹ್ಞೂ
ಟೂ ಡಿಜಿಟ್ ಇಲ್ಲ, ಎಲ್ಲದು ಸಿಂಗಲ್ ಡಿಜಿಟ್, ಎಲ್ಲದು ಸಿಂಗಲ್ ಡಿಜಿಟ್ ಒಂದು.
ಹ್ಞೂ
ಹ್ಞೂ ನೆಕ್ಸ್ಟ್ ಬಂದ್ಬಿಟ್ಟು ಪ್ಲೇಕ್ಯಾಟ್ ಟೂ. ಪ್ಲೇಕ್ಯಾಟ್ ಟೂ ಮಕ್ಕಳದು ನಾನಿಲ್ಲಿ ತೋರಿಸ್ತಾ ಇರೋದು. ಅವರ ಮಾಡಲ್ ಕ್ವಶನ್ ಪೇಪರ್ಸ್ ಹೇಗಿದೆ ಅಂತ ನೋಡಿ. ನೋಡಿ ಇಲ್ಲಿ ಬಂದ್ಬಿಟ್ಟು ವಿತ್ ಅಬ್ಯಾಕಸ್ ಫಿಫ್ಟೀನ್ ಮಿನಿಟ್ಸ್ ಕೊಟ್ಟಿದ್ದಾರೆ ಟೈಮಿಂಗ್ಸು. ವಿತ್ ಅಬ್ಯಾಕಸ್ಗೆ just twenty sums single digit ಬರುತ್ತೆ, ಟ್ವೆಂಟಿ ಸಮ್ಸು ಡಬಲ್ ಡಿಜಿಟ್ ಬರುತ್ತೆ. ಬಟ್ ತುಂಬ ಈಸಿ ಇರೋ ಸಮ್ಸ್ ಇದೆಲ್ಲ. ಇನ್ನು ಬೇಸಿಕ್ ಲೆವೆಲಲ್ಲಿ ಇರೋ ಅಂಥ ಸಮ್ಸ್ ಇದೆಲ್ಲ ಕೂಡ ಫಾರ್ಟಿ ಸಮ್ಸನ್ನು ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡಬೇಕು. ಪ್ಲೇ ಕ್ಯಾಟ್ ಟೂ ಮಕ್ಕಳು ಇದೆಲ್ಲ. ಅದೇ ಥರನೇ ವಿತ್ ಅಬ್ಯಾಕಸ್.
ವಿತ್ ಅಬಾಕಸ್
ಈಗ ನೆಕ್ಸ್ಟ್ ವಿದೌಟ್ ಅಬ್ಯಾಕಸ್ ಎಲ್ಲದು ಸಿಂಗಲ್ ಡಿಜಿಟೇ ಇರುತ್ತೆ. ಇದಕ್ಕೂ ಕೂಡ ಟೈಮಿಂಗ್ಸ್ ಬಂದ್ಬಿಟ್ಟು ಫಿಫ್ಟೀನ್ ಮಿನಿಟ್ಸು. ವಿದೌಟ್ ಅಬ್ಯಾಕಸ್ಗೆ ಎಲ್ಲದು ಕೂಡ ಸಿಂಗಲ್ ಡಿಜಿಟೇ ಇರೋದು.
ಫಿಫ್ಟೀನ್ ಫಿಫ್ಟೀನು ಅರ್ಧ ಗಂಟೆ,
ಅರ್ಧ ಗಂಟೆ ಟೈಮ್, ಅರ್ಧ ಗಂಟೆ ಒಳಗಡೆ ಹೋಗಿ ಹೊರಗಡೆ ಬಂದ್ಬಿಡ್ತಾರೆ.
ಅರ್ಧ ಗಂಟೆ ಟೈಮು. ಹ್ಞೂ
ಅರ್ಧ ಗಂಟೆನಲ್ಲಿ ಆರಾಮಾಗಿ ಮುಗಿಸ್ಕೊಂಡು ಬರ್ಬೋದು.
ಟೈಮ್ ಏನಾದರೂ ಇತ್ತು ಅಂತಂದರೆ ಅದೆಲ್ಲ ಕಂಪ್ಲೀಟ್ ಆಗಿತ್ತಂದ್ರೆ ಕರೆಕ್ಷನ್ ಮಾಡ್ಕೋಬೋದು ಅವರು ಮಕ್ಕಳು.
ಮತ್ತೆ ರೀಕಾಲ್ ಮಾಡ್ಕೊಂಡು ಮತ್ತೆ ರಿವಿಷನ್ ಮಾಡ್ಕೊಂಡ್ರೆ ಒಂದ್ ವೇಳೆ ಎಲ್ಲಾದ್ರೂ ಒಂದ್ ಮಿಸ್ಟೇಕ್ ಆಗಿತ್ತು ಅಂತ ಅಂದ್ರೂ ಕೂಡ ಮಕ್ಳು ಅದನ್ನ ಮತ್ತೆ ಚೆಕ್ ಮಾಡಿ ಬರ್ಕೊಳ್ಬೋದು, ಆರಾಮಾಗಿ ಟೈಮ್ ಇರುತ್ತೆ
ಹ್ಞೂ ಹ್ಞೂ ಆ ಟೈಮ್ನೊಳಗೆ ಮಾಡಿ ಮುಗಿಸಿದ್ರೆ ಅಂದರೆ ಕರೆಕ್ಷನ್ ತಾವು ಮಾಡ್ಕೊಂಬಿಟ್ಟು ಇನ್ನೊಂದು ರಿಪಿ ರಿವಿಷನ್ ಮಾಡ್ಬೋದು.
ಅಷ್ಟೇನೆ. ಸೊ ಪ್ಲೇಕೆಟ್ ಟೂ ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೊಳ್ತೀನಿ. ಈಸಿ ಇದೆ, ಎಲ್ಲ ಮಕ್ಕಳು ಮಾಡ್ಕೊಳ್ತಾರೆ. So next school cat one. School cat ಅಂತ ನಿಮ್ಗೆ ಏನು ಬುಕ್ ತೋರಿಸಿದ್ನಲ್ವಾ, ಆ ಬುಕ್ ಅವ್ರದ್ದು ಇದು school cat one. School cat one ಅಲ್ಲಿ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅವ್ರಿಗೆ ವಿತ್ ಅಬ್ಯಾಕಸ್ ಇದೆ. ವಿತ್ ಅಬ್ಯಾಕಸ್ಗೆ ಫಿಫ್ಟೀನ್ ಮಿನಿಟ್ಸ್ ಇದೆ. ಇದೊಂದು ಸ್ವಲ್ಪ ಏನು ಅಂತಂದ್ರೆ ಮಕ್ಕಳು ಆಲ್ರೆಡಿ ಪರ್ಫೆಕ್ಟ್ ಅಂದ್ರೆ ತುಂಬಾ ಪರ್ಫೆಕ್ಟ್ ಇರ್ತಾರೆ. ಸೊ ಹಾಗಾಗಿ ಇವ್ರಿಗೆ ಪ್ಲೇ ಕ್ಯಾಟ್ಗಿಂತ ಸ್ವಲ್ಪ ಜಾಸ್ತಿ ಸಮ್ಸ್ ಇರುತ್ತೆ ಇಲ್ಲಿ. Ten fifteen sorry ten twenty thirty forty fifty sixty seventy eighty ninety hundred Hundred ten, hundred twenty, hundred thirty, hundred forty, hundred fifty, one fifty sums fifteen ಮಿನಿಟ್ಸ್ಗೆ ಇರುತ್ತೆ.
ಹಾಂ.
ಒನ್ ಫಿಫ್ಟಿ ಸಮ್ಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅಷ್ಟು ಪರ್ಫೆಕ್ಟಾಗಿ ಮಾಡ್ತಾರೆ.
ಜಾಸ್ತಿ ಇರುತ್ತೆ.
ಬಟ್ ಏನು ಅಂದರೆ ಎಕ್ಸಾಮ್ ಅನ್ನೋ ಒಂದು ಇದಕ್ಕೆ ಭಯಕ್ಕೆ ಮಕ್ಕಳು ಏನಾದರೂ ಸ್ವಲ್ಪ ಟೆನ್ಷನ್ ಮಾಡಿಕೊಂಡು ಅಲ್ಲೊಂದು ಇಲ್ಲೊಂದು ಮಿಸ್ಟೇಕ್ಸ್ ಮಾಡ್ಬೋದು.
ನರ್ವಸ್ ಆಗ್ಬಾರ್ದು.
ಬಟ್ ಫಿಫ್ಟೀನ್ ಮಿನಿಟ್ಸ್ ಆರಾಮಾಗಿ ಮಾಡ್ಕೊಳ್ತಾರೆ ಒನ್ ಫಿಫ್ಟಿ ಸಮ್ಸ್ನ. ಟೆನ್ ಮಿನಿಟ್ಸಲ್ಲಿ ಒನ್ ಫಿಫ್ಟಿ ಸಮ್ಸ್ನ ನಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ ಇವಾಗ ನಾನು ನೋಡಿದ್ದೀನಿ. ಸೊ ಅದಕ್ಕೋಸ್ಕರ ಬಟ್ ಇನ್ನೂ ಐದು ನಿಮಿಷ ಟೈಮ್ ಸಿಕ್ಕರೆ ರೀಚೆಕ್ ಮಾಡ್ಕೋಬೋದು. ಅದ್ರ ಜೊತೆಗೆ ಇಲ್ಲಿ ಹೇಗಿರುತ್ತೆ ಅಂತಂದರೆ ಫಸ್ಟು ಫಾರ್ಟಿ ಸಮ್ಸ್ ಏನಿದೆ ಸಿಂಗಲ್ ಡಿಜಿಟ್ ಇದೆ. ಅದಾಗಿದ ನಂತರ ಡಬಲ್ ಡಿಜಿಟ್ ಶುರು ಆಗುತ್ತೆ. ಡಬಲ್ ಡಿಜಿಟ್ ಎಲ್ಲಿವರೆಗೂ ಇದೆ ಅಂತಂದರೆ ಅಪ್ ಟು ನೈಂಟಿವರೆಗೂ ಇದೆ. ನೈಂಟಿ ಆದಮೇಲೆ ತ್ರೀ ಡಿಜಿಟ್ವರೆಗೂ ಇದೆ. ತ್ರೀ ಡಿಜಿಟ್ ಇದೆ. ಇಷ್ಟಿಷ್ಟು ದೊಡ್ಡ ಸಮ್ಸ್ ಎಲ್ಲ ಕಷ್ಟ ಆಗುತ್ತೇನೋ, ಏನೂ ಇಲ್ಲ, ಮಕ್ಕಳು ಆರಾಮಾಗಿನೇ ಮಾಡ್ಕೊಳ್ತಾರೆ. ಇಷ್ಟು ಆರಾಮಾಗಿನೇ ಮಾಡಿಕೊಂಡು ಆನ್ಸರ್ಸ್ನ ಬರಿಬೋದು. ಸ್ವಲ್ಪ ಕನ್ಫ್ಯೂಷನ್ಸ್ ಇದ್ದರೆ ಇನ್ನೊಂದ್ಸರಿ ಈ ಇದರಲ್ಲಿ ಚೆಕ್ ಮಾಡ್ಕೊಳ್ರಿ ಅಂತ ನಾನು ಹೇಳ್ತೀನಿ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಇನ್ನು ಫಿಫ್ಟೀನ್ ಮಿನಿಟ್ಸ್ಗೆ ವಿದೌಟ್ ಇದೆ. ಇನ್ನು ಫಿಫ್ಟೀನ್ ಮಿನಿಟ್ಸ್ಗೆ ವಿದೌಟ್ ಸೆಕ್ಷನ್ ಟೂನಲ್ಲಿ ಫಸ್ಟ್ ಎಲ್ಲ ಕೂಡ ಒಂದು ಫೋರ್ ರೋ ಬಂದ್ಬಿಟ್ಟು ಫೋರ್ ರೋ ಬಂದ್ಬಿಟ್ಟು ಏನಿದೆ ಸಿಂಗಲ್ ಡಿಜಿಟ್ ಇದೆ ವಿದೌಟ್ ಇದು. ಅದಾಗಿದ ನಂತರ ಡಬಲ್ ಡಿಜಿಟ್ ಶುರು ಆಗುತ್ತೆ. ಎಲ್ಲದು ಈಸಿನೇ ಇರುತ್ತೆ. ಡಬಲ್ ಡಿಜಿಟ್ ಎಲ್ಲದು ಡಬಲ್ ಡಿಜಿಟೇ. ಇವು ಕೂಡ ಒನ್ ಫಿಫ್ಟಿ ಸಮ್ಸ್ ಇದೆ.
ಹ್ಞೂ.
ಸೆಕ್ಷನ್ ಇದು ಸ್ಕೂಲ್ ಕ್ಯಾಟ್ ಒನ್ನಿಗಿರುವಂಥದ್ದು one fifty one fifty sums fifteen ಮಿನಿಟ್ಸ್ಗೆ. Next ಅದೇ ಥರ school cat two, school cat ಟೂಗೂ ಅಷ್ಟೇ ಇದೆ. ಬಟ್ ಇಲ್ಲಿ ಕಾನ್ಸೆಪ್ಟ್ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಅಂದರೆ ಜಾಸ್ತಿ ಅಂತಲ್ಲ, ಸೇಮ್ ಮೆಥಡ್ ಇರೋದಿಲ್ಲ. ಅಲ್ಲಿ ಈಸಿ ಮೆಥಡ್ ಇರುತ್ತೆ, ಇಲ್ಲೊಂದು ಸ್ವಲ್ಪ ಫಾರ್ಮುಲಾ ಎಲ್ಲ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಕೂಡ ಒನ್ ಫಿಫ್ಟಿ ಸಮ್ಸ್ ನೋಡಿ, ಒನ್ ಫಿಫ್ಟಿ ಸಮ್ಸು ಫಿಫ್ಟೀನ್ ಮಿನಿಟ್ಸ್ಗೆ. ಅದರ next without one fifty sums total ಆಗಿ ಇಷ್ಟಿದೆ ಸ್ಕೂಲ್ ಕ್ಯಾಟ್ ಟೂದು. Next school cat three, school cat ತ್ರೀಗೂ ಕೂಡ same one fifty sums with abacus, one fifty sums without abacus. ಈ ರೀತಿ procedure ಇರುತ್ತೆ. ಸೊ ಮಕ್ಕಳು
ಟೋಟಲ್ ಅರ್ಧ ಗಂಟೆ ಟೈಮು. ಅವ್ರು ವಿತ್ತರ ಮಾಡಲಿ, ವಿದೌಟರ ಮಾಡಲಿ.
ಇಲ್ಲ ಇಲ್ಲ ಇಲ್ಲ, ವಿತ್ ಇರೋದನ್ನು ವಿತ್ತೇ ಮಾಡಬೇಕು, ವಿದೌಟ್ ಇರೋದನ್ನು ವಿದೌಟೇ ಮಾಡಬೇಕು.
ಹಾಂ,
ಮತ್ತೆ ಆ ರೀತಿ ವಿತ್ ಮಾಡಲಿ ಬಿಡ್ಲಿ ಅಂತಿಲ್ಲ.
ಹೌದಾ?
ಮೊನ್ನೆ ನಾವು ಸ್ಟೇಟ್ ಲೆವೆಲ್ ಏನು ಎಕ್ಸಾಮ್ಸ್ ಮಾಡಿದ್ವಲ್ಲ,
ಈ fifteen minute fifteen minute with ಕೊಟ್ಟಿರ್ತಾರೆ.
ಹಾಂ, ಆವಾಗ ಅವ್ರು ಟೈಮಿಂಗ್ಸ್ ಕೊಡ್ತಾರೆ. ಅಲ್ಲಿ ಫಿಫ್ಟೀನ್ ಮಿನಿಟ್ಸ್ ನಿಮಗೆ ಟೈಮ್ ಸ್ಟಾರ್ಟ್ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಅವರು ಫಿಫ್ಟೀನ್ ಮಿನಿಟ್ಸಲ್ಲಿ ಇದೆಲ್ಲ ಕವರ್ ಮಾಡಬೇಕು, ವಿತ್ ಅಷ್ಟೇ ಮಾಡಬೇಕು.
ಓನ್ಲಿ ವಿತ್ ಮಾಡ್ಬೇಕು ಆ ಟೈಮಲ್ಲಿ. ಹಾಂ.
ಅದಾಗಿದ ನಂತರ ವಿದೌಟ್ ಅಂತ ಸ್ಟಾರ್ಟ್ ಮಾಡ್ತಾರಲ್ಲ ಟೈಮಿಂಗ್ಸ್, ಆ ಟೈಮಲ್ಲಿ ಅವರು ಅಬ್ಯಾಕಸ್ನ ತೆಗ್ದಿಟ್ಬಿಡ್ಬೇಕು.
ಹ್ಞೂ. ಅದೆಷ್ಟು ಮಾಡ್ಯಾರ ಅಷ್ಟೇ ಇರಲಿ ವಿತ್ತು. ನೆಕ್ಸ್ಟ್ ವಿದೌಟ್ ಅಂತ ಇರುತ್ತಲ್ಲ, ಅಲ್ಲಿದ್ದ ಸ್ಟಾರ್ಟ್ ಮಾಡೋದು.
ಹಾಂ, ವಿತ್ ವಿದೌಟ್ ಅಂತ ಇದ್ದಲ್ಲಿ ಅವ್ರು ಮತ್ತೆ ವಿದೌಟನ್ನ ಶುರು ಮಾಡ್ಕೊಳ್ಳೋದು.
ಹಾಂ.
ಆ ರೀತಿ ಇರುತ್ತೆ procedure. ಒಂದು
ಕಿಟ್ ಕಿಟ್ ಇಸ್ಕೊಂತಾರೆ ಅಥವಾ ಬಾಜು ಇಡ್ತಾರೆ.
ಇಲ್ಲ ಇಲ್ಲ, ಅದನ್ನ ಸ್ವಲ್ಪ ಎತ್ತಿಟ್ಕೊಳ್ಳೋಕೆ
ಹ್ಞೂ.
ಎತ್ತಿಟ್ಕೊಂಡಾರೆ.
ಅಷ್ಟೇನೆ. ಈ ರೀತಿ ಇದೆ procedure, ಆರಾಮಾಗಿ ಮಾಡ್ಕೊಳ್ಬೇಕು. ಸೊ ಪ್ರಿಪ್ರೇಷನ್ ಅದಕ್ಕೋಸ್ಕರ ನಡೆಸಿದೀವಿ ನಮ್ಮ ಮಕ್ಕಳಿಗೋಸ್ಕರ. ಅದ್ರ ಜೊತೆಗೆ ಅವ್ರಿಗೂ ಕೂಡ ನಾನು ಕ್ವಶನ್ ಪೇಪರ್ಸ್ ಕೂಡ ಇವತ್ತು ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೆ ಅಂತಾನೆ ಬೆಳಗ್ಗೆಯಿಂದ ಶುರು ಮಾಡ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ. ಇದರಲ್ಲಿ ಏನು ಮಕ್ಕಳು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ಎಲ್ಲ ರೆಡಿ ಇದ್ದಾರೆ. ಈ ಸಾರಿ ಕಪ್ ನಮ್ದೇ ಅನ್ನೋ ತರ ಚಾಂಪಿಯನ್ಸ್ ಆಗ್ಲೇಬೇಕು ಅಂತ ಪಣ ತೊಟ್ಟು ನಿಂತಿದ್ದಾರೆ ಮಕ್ಕಳು, ಪೇರೆಂಟ್ಸ್ ಇಬ್ರು ಕೂಡ. ಸೊ ಅದೊಂದು ನನಗೆ ಖುಷಿ ಇದೆ. ಅಂತ ಪೇರೆಂಟ್ಸು ಜೊತೆಗೆ ಅಂತ ಮಕ್ಕಳು ನಮಗೆ ಸ್ಟೂಡೆಂಟ್ ಆಗಿ ಸಿಕ್ಕಿರೋದು ಅಲ್ವೇನ್ರಿ?
ಹಾಂ.
So all the best ಮಕ್ಕಳೇ, ಚೆನ್ನಾಗಿ ಮಾಡ್ಕೊಳ್ಳಿ.
All the best. ನಮ್ಮ ಜೀನಿಯಸ್ ಎಜುಕೇಷನ್ ಸೆಂಟರ್ ಕಡೆಯಿಂದ ಯಾರ್ಯಾರು ಮಕ್ಕಳು ಭಾಗವಹಿಸ್ತಾ ಇದ್ದಾರೆ, ಅವರೆಲ್ಲ ಮಕ್ಕಳಿಗೂ ಆಲ್ the best.
ಎಲ್ಲ ಮಕ್ಕಳಿಗೂ.
ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಿ ಮನೆಯಲ್ಲಿ. Okay, thank you.